Hello friends, welcome back to Asha's Plants and Flowers YouTube channel. Last ವಿಡಿಯೋನಲ್ಲಿ ನಾನು ನಿಮಗೆ ಗುಲಾಬಿ ಗಿಡದಲ್ಲಿ ಅದರ ಮಣ್ಣನ್ನು ಸ್ವಲ್ಪ ಅಗದ್ಬಿಟ್ಟು ಅದರಲ್ಲಿ ಯಾವ್ಯಾವ ವಸ್ತುಗಳನ್ನು ನಾನು ಆ್ಯಡ್ ಮಾಡಿದ್ದೆ, ಅದನ್ನು ಮಾಡೋದ್ರಿಂದ ಗಿಡಗಳಿಗೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ಲಾಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಾವು ಹಾಕಿರುವಂಥ fertilizer ನ ರಿಸಲ್ಟ್ ಬರ್ತಾ ಇದೆ. ಅದೇನು ಅಂತಂದರೆ ಕೆಂಪು ಬಣ್ಣದ ಚಿಗುರು ಬರ್ತಾ ಇದೆ. ಹೊಸ ಹೊಸ ಶೂಟ್ಸ್, ಬೆಸಲ್ ಶೂಟ್ಸ್ ಆಗಿರ್ಬೋದು, ನ್ಯೂ ನ್ಯೂ ಗ್ರೋತ್ ಬರ್ತಾ ಇದೆ. ಇವಾಗ ನಾವು ಈ ಗಿಡಗಳಿಗೆ ಯಾವ ಒಂದು fertilizer ಕೊಡಬೇಕು, ಈ fertilizer ಕೊಡೋದ್ರಿಂದ ಗಿಡಗಳಿಗೆ ಏನು ಉಪಯೋಗ ಅಂತಂದರೆ, ಗುಲಾಬಿ ಗಿಡದಲ್ಲಿ ಕಾಮನ್ ಆಗಿ ಬರುವಂಥದ್ದು ಡೆಡ್ ಶೂಟ್. ಡೆಡ್ ಶೂಟ್ ಅಂತಂದರೆ ಏನು? ಚಿಗುರು ಬರುತ್ತೆ, ಆದರೆ ಅದರಲ್ಲಿ ಮೊಗ್ಗು ಬರಲ್ಲ. ಅದು ಯಾಕಾಗತ್ತೆ ಅಂತಂದರೆ ಬೇರುಗಳಿಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ಸ್ ಸಿಗದೇ ಹೋದರೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಿಗದೇ ಹೋದರೆ ಗಿಡಗಳಲ್ಲಿ ಈ ಒಂದು ತೊಂದರೆ ಕಂಡುಬರುತ್ತೆ. ಅದನ್ನು ಯಾವ ರೀತಿ ಸರಿಪಡಿಸಬೇಕು ನೋಡಿ. ಈ ರೀತಿ ಚಿಗುರು ಬಂದಾಗ ಅದರ ಒಂದು ಟಿಪ್ ಮೇಲ್ಭಾಗ ಏನಿರುತ್ತಲ್ಲ ಅಲ್ಲಿ ಮೊಗ್ಗು ರೆಡಿ ಆಗ್ತಾ ಹೋಗುತ್ತೆ. ಆ ಮೊಗ್ಗು ರೆಡಿಯಾದರೆ ಮಾತ್ರ ಆ ಒಂದು ಚಿಗುರಿಗೆ ಅರ್ಥ ಇರುತ್ತೆ, ಇಲ್ಲ ಅಂತಂದರೆ ಆ ಚಿಗುರು ಬಂದರೂ ಕೂಡ ಅದು ವೇಸ್ಟ್. ಈ ರೀತಿ ಇದ್ದಾಗ ನಾವು ಬರುವಂಥ ಪ್ರತಿಯೊಂದು ಚಿಗುರಿನಲ್ಲೂ ಈ ರೀತಿ ಮೊಗ್ಗುಗಳು ಬರಬೇಕು ಅಂತಂದರೆ ಏನು ಮಾಡಬೇಕು, ಕೆಲವೊಂದು ಟಿಪ್ಸ್ ಕೂಡ ಇವಾಗ ನಾವು ಫಾಲೋ ಮಾಡಬೇಕಾಗುತ್ತೆ. ಈ ರೀತಿ ಕೆಂಪು ಬಣ್ಣದ ಚಿಗುರು ಬರ್ತಾ ಇರಬೇಕಾದ್ರೆ ದಿನಕ್ಕೆ ಎರಡು ಸಲ, ಮಿನಿಮಮ್ ಎರಡು ಸಲ, ಇಲ್ಲ ಟೈಮ್ ಇಲ್ಲ ಅನ್ನೋರು ಒಂದು ಸರಿನಾದರೂ ರೆಗ್ಯುಲರ್ ಪ್ಲೇನ್ ವಾಟರ್ನಿಂದ ಚೆನ್ನಾಗಿ ಮಿಸ್ಟಿಂಗ್ ಮಾಡಬೇಕು. ಮಿಸ್ಟಿಂಗ್ ಅಂತಂದರೆ ಸ್ಪ್ರೇ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಪ್ರತಿಯೊಂದು ಶೂಟ್ಸ್ನಲ್ಲೂ ನಮಗೆ ಮೊಗ್ಗು ಮತ್ತು ಹೂಗಳು ಖಂಡಿತ ಬಂದೇ ಬರುತ್ತೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಬರುತ್ತೆ. ನೀವು ನೀರನ್ನು ಸ್ಪ್ರೇ ಮಾಡೋದ್ರಿಂದ ಆ ಒಂದು ಬ್ರಾಂಚ್ ಏನಿರುತ್ತೆ ಅದು ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದ ನಂತರ ಅದರಲ್ಲಿ ಬರುವಂಥ ಬ್ರಾಂಚಸ್ ಏನಾಗುತ್ತೆ, ಹೆಲ್ದಿಯಾಗಿರುತ್ತೆ. ಬ್ರಾಂಚ್ ಹೆಲ್ದಿ ಆದಷ್ಟು, ಸಾಫ್ಟ್ ಆದಷ್ಟು ಆದಷ್ಟು ಕೂಡ ಅದರಲ್ಲಿ ಮೊಗ್ಗುಗಳ ಸುರಿಮಳೆ ಆಗುತ್ತೆ. ನೀವು ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂತಂದರೆ ನನ್ನ ಚಾನಲ್ನಲ್ಲಿ ವಿಸಿಟ್ ಮಾಡಿ ನೋಡ್ಬೋದು. ನೋಡಿ, ಈ ರೀತಿ ಬೆಷಲ್ ಶೂಟ್ಸ್ ಬರುತ್ತೆ. ಈ ರೀತಿ ಬಂದಾಗ ಗಿಡ ತುಂಬ ಹೆಲ್ದಿ ಆಗುತ್ತೆ ಹಾಗೂ ತುಂಬ ಬ್ರಾಂಚಸ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಆ ಹಿಂದಿನ ವಿಡಿಯೋಗಳಲ್ಲಿ ಫ್ಲವರಿಂಗ್ ಯಾವ ರೀತಿಯಾಗಿತ್ತು, ಮಳೆಗಾಲದಲ್ಲಿ ಹಾಗೂ ಬಿಸಿಲಿನಲ್ಲಿ ಗುಲಾಬಿ ಗಿಡದಲ್ಲಿ ಹೂವಿನ ಸಂಖ್ಯೆ ಸರ್ವೇ ಸಾಮಾನ್ಯವಾಗಿ ಕಡಿಮೆ ಇರುತ್ತೆ. ಯಾಕಂತಂದರೆ ಇದು ಚಳಿಗಾಲದ ರಾಜ ಅಂತಲೇ ಹೇಳ್ಬೋದು ಗುಲಾಬಿ ಗಿಡವನ್ನು. ಆದರೆ ನನ್ನ ಗಿಡಗಳಲ್ಲಿ ಮಳೆಗಾಲದಲ್ಲಿಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಲವರ್ಸ್ ಬಂದಿತ್ತು. ಯಾಕಂತಂದರೆ ಮಾಯ್ಶ್ಚರ್ ತುಂಬ ಇರೋದ್ರಿಂದ, ಕಂಟಿನ್ಯೂಸ್ ಆಗಿ ಗಿಡದ ಮೇಲೆ ಮಳೆ ಬೀಳ್ತಾ ಇರೋದ್ರಿಂದ ಆ ಒಂದು ಬ್ರಾಂಚಸ್ ಸಾಫ್ಟ್ ಇದ್ದು, ಆ ಬ್ರಾಂಚ್ ಸಾಫ್ಟ್ ಇದ್ದಾಗ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಗುರು ಬಂದು ಪ್ರತಿಯೊಂದು ಚಿಗುರಿನಲ್ಲೂ ನನಗೆ ಹೂಗಳು ಸಿಗ್ತಾಯಿತ್ತು. ಸೊ ಇವಾಗ ಮಳೆ ಇಲ್ಲ, ಆದರೆ ನಾವು ಮಳೆಯ ವಾತಾವರಣವನ್ನು ಮಿಸ್ಟಿಂಗ್ ಮಾಡೋದ್ರ ಮುಖಾಂತರ ಕ್ರಿಯೇಟ್ ಮಾಡ್ಬೋದು. ನೋಡಿ, ಈ ರೀತಿ ಪ್ರತಿಯೊಂದು ಬ್ರಾಂಚ್ನಲ್ಲೂ ನಾಲ್ಕರಿಂದ ಐದು ಆರು ಮೊಗ್ಗುಗಳು ನಮಗೆ ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಒಣಗಿರುವಂಥ ಎಲೆಗಳನ್ನು, ವೇಸ್ಟ್ ಬ್ರಾಂಚಸನ್ನು ರಿಮೂವ್ ಮಾಡೋದ್ರಿಂದ ಗಿಡ ಇನ್ನಷ್ಟು ಹೆಲ್ದಿ ಆಗುತ್ತೆ, ಬ್ರುಷ್ ಬುಷಿ ಆಗುತ್ತೆ. ಜೊತೆಗೆ fertilizer ಕೂಡ ವೇಸ್ಟ್ ಬ್ರಾಂಚಸ್ಗಳಿಗೆ ತಲುಪೋದ್ರಿಂದ ನಾವು ಗಿಡಗಳನ್ನು ಸೇವ್ ಮಾಡ್ಕೊಂಡಾಗತ್ತೆ. ಹೂಗಳನ್ನು ಕಿತ್ತು ತೆಗೆದ ನಂತರ ಆ ಒಂದು ಬ್ರಾಂಚನ್ನು ಸ್ವಲ್ಪ ಕಟ್ ಮಾಡಿ ತೆಗೆದ್ರಿ ಅಂತಂದರೆ ಆ ಒಂದು ಬ್ರಾಂಚಿನಲ್ಲಿ ನಿಮಗೆ ಮತ್ತೆ ಎರಡರಿಂದ ಮೂರು ಬ್ರಾಂಚಸ್ ಸಿಗುತ್ತೆ.
ನೆಕ್ಸ್ಟ್ ಪಾಯಿಂಟ್, ಮಣ್ಣನ್ನು ಲೈಟಾಗಿ ಆ್ಯಸಿಡಿಕ್ ಆಗಿ ಇಟ್ಕೊಳ್ಳಿ. ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಮಣ್ಣು ಎಷ್ಟು ಚೆನ್ನಾಗಿ ಆ್ಯಸಿಡಿಕ್ ಆಗಿರುತ್ತೋ ಅಷ್ಟು ಮಣ್ಣು ಹಗುರ ಆಗುತ್ತೆ, ಅದರಲ್ಲಿ ಮೈಕ್ರೋಬ್ಸ್ ಹೆಚ್ಚಾಗುತ್ತೆ. ಜೊತೆಗೆ ಹಾಕುವಂಥ fertilizer ಚೆನ್ನಾಗಿ ವರ್ಕ್ ಮಾಡಿ ಈ ರೀತಿ ದೊಡ್ಡ ದೊಡ್ಡ ಗಾತ್ರದಲ್ಲಿ ಹೂಗಳು ಬರುತ್ತೆ. ಹೈಬ್ರಿಡ್ ಗುಲಾಬಿ ಗಿಡಗಳಲ್ಲಿ ಕೆಲವೊಬ್ಬರು ಗಿಡ ಏನಾಗಿರುತ್ತೆ ಅಂತಂದರೆ ಗಿಡ ದೊಡ್ಡದಾಗಿರುತ್ತೆ, fertilizer ಏನೋ ಹಾಕ್ತಾ ಇರ್ತೀರ, ಆದರೆ ಗಿಡದ ಮಣ್ಣು ಆಲ್ಕಲೈನ್ ಆಗಿದ್ದರೆ ಬರುವಂಥ ಹೂಗಳ ಸಂಖ್ಯೆ ಹಾಗೂ ಅದರ ಗಾತ್ರ ಏನಾಗುತ್ತೆ, ಚಿಕ್ಕದಾಗ್ತಾ ಹೋಗುತ್ತೆ. ಹಾಗಾಗಿ ಲೈಟಾಗಿ ಮಣ್ಣನ್ನು ಆ್ಯಸಿಡಿಕ್ ಆಗಿ ಇಟ್ಟುಕೊಳ್ಳಿ. Coffee powder, alum, tea powder ಇದನ್ನು ಹದಿನೈದು ಇಪ್ಪತ್ತು ದಿನಗಳಿಗೊಮ್ಮೆ ಒಂದೊಂದು ಸ್ಪೂನ್ನಷ್ಟು, ಕೇವಲ ಒಂದು ಸ್ಪೂನ್ನಷ್ಟು ನೀವು ಸ್ಪ್ರಿಂಕಲ್ ಮಾಡಿದ್ರೂ ಕೂಡ ಅದಕ್ಕೆ ಸಾಕಾಗತ್ತೆ. ನೋಡಿ, ದೊಡ್ಡ ಗಾತ್ರದಲ್ಲಿ ಹೂಗಳು ಬರಬೇಕು ಅಂತಂದರೆ ನಾವು ಮಾಡಬೇಕಾಗಿಂಥ ಸ ಎಫರ್ಟ್ ಏನೂ ಇಲ್ಲ. ಕೇವಲ ಮಣ್ಣನ್ನು ಆ್ಯಸಿಡಿಕ್ ಆಗಿ ಇಟ್ಕೊಳ್ಳಿ, ಜೊತೆಗೆ ಮಿಸ್ಟಿಂಗ್ ಮಾಡ್ತಾಯಿದ್ರೆ ಗಿಡಗಳಲ್ಲಿ ಮಣ್ಣು ಮಣ್ಣು ಏನಾಗುತ್ತೆ, ಹೆಚ್ಚಾಗಿ ಫಲವತ್ತತೆಯನ್ನು ಹೊಂದಿದ್ರೆ ಅದರಲ್ಲಿ ಬರುವಂಥ ಪ್ರೊಡ್ಯೂಸ್ ಮಾಡುವಂಥ ಆಹಾರ ಹೆಚ್ಚಾಗಿ ಹೂಗಳ ಗಾತ್ರ ಕೂಡ ನಮಗೆ ದೊಡ್ಡದಾಗಿ ಸಿಗುತ್ತೆ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಗುಲಾಬಿ ಗಿಡ ಏನಿದೆಯಲ್ಲ ತುಂಬ ದೊಡ್ಡದಾಗಿರಲಿತ್ತು. ಇದು ನಾನು ಕಟಿಂಗ್ನಿಂದ ಬೆಳೆಸಿರುವಂಥದ್ದು. ಇದರಲ್ಲಿ ಫಸ್ಟ್ ಫ್ಲವರ್ ಬಂದಿದೆ, ಎಷ್ಟು ದೊಡ್ಡದಾಗಿದೆ ನೀವು ನೋಡ್ಬೋದು. ಸಾಮಾನ್ಯವಾಗಿ ಈ ರೀತಿ ಹೂಗಳು ನರ್ಸರಿಯಲ್ಲಿ ಮಾತ್ರ ನಮಗೆ ಗಿಡದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆದರೆ ಕಟಿಂಗ್ಸ್ಗಳನ್ನು ಕೂಡ ನಾವು ಹೈಬ್ರಿಡ್ ವೆರೈಟಿ ಕಟಿಂಗ್ಸ್ಗಳನ್ನು ಗ್ರೋ ಮಾಡ್ಬೋದು, ಜೊತೆಗೆ ಈ ರೀತಿ ದೊಡ್ಡ ಹೂಗಳನ್ನು ಕೂಡ ಪಡ್ಕೊಳ್ಬೋದು. ಸೊ ಬನ್ನಿ ಹಾಗಿದ್ರೆ ಇವತ್ತು ನಾವು ಆ ಗಿಡಗಳಿಗೆ ಯಾವ ಒಂದು ಫರ್ಟಿಲೈಸರನ್ನು ಕೊಡಬೇಕು ಅನ್ನೋದನ್ನು ನೋಡೋಣ. ನೋಡಿ, ನಾನಿಲ್ಲಿ ಎರಡು ಲೀಟರ್ನಷ್ಟು ನಾರ್ಮಲ್ ನೀರನ್ನು ತಗೊಳ್ತಾ ಇದ್ದೀನಿ. ಇದರಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಆ್ಯಡ್ ಮಾಡಬೇಕಾಗಿದೆ. ಆ ಒಂದು ವಸ್ತುಗಳನ್ನು ಕೊಡೋದ್ರಿಂದ ಮಣ್ಣಿನಲ್ಲಿ ಯಾವುದೇ ರೀತಿ ತೊಂದರೆಗಳು ಬರಲ್ಲ. ಜೊತೆಗೆ ನೋಡಿ, ಇಲ್ಲಿ ನಾನು ಬೇವಿನ ಹಿಂಡಿಯನ್ನು ತಗೊಂಡಿದ್ದೀನಿ. ನಾನು ಇದನ್ನು ರೆಗ್ಯುಲರ್ ಆಗಿ ನನ್ನ ವಿಡಿಯೋಗಳಲ್ಲಿ ನಿಮಗೆ ಹಾಕೋದನ್ನು ತೋರಿಸ್ತಾನೆ ಬಂದಿದ್ದೀನಿ. ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹೆಚ್ಚಾಗಿರುತ್ತೆ, ನೈಟ್ರೋಜನ್ ಇದೆ, ಪೊಟ್ಯಾಷಿಯಮ್ ಮತ್ತು ಫಾಸ್ಫರಸ್ ಕೂಡ ಇದೆ. ಜೊತೆಗೆ ಇದು ಆ್ಯಂಟಿಫಂಗಲ್, ಆ್ಯಂಟಿಬ್ಯಾಕ್ಟೀರಿಯಲ್ ಗುಣಗಳನ್ನು ಕೂಡ ಹೊಂದಿದೆ. ಇದು ಮಣ್ಣಿನಲ್ಲಿ ಬರುವಂಥ ಫಂಗಸನ್ನು ತಡೆಗಟ್ಟುತ್ತೆ, ಇರುವೆಗಳಾಗ್ತಾ ಇದ್ದರೆ ಅದನ್ನು ಕೂಡ ತಡೆಗಟ್ಟುತ್ತೆ. ಮಣ್ಣಿನಲ್ಲಿ ಏನಾದರೂ ಡಿಸೀಸ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಮಣ್ಣಿನಲ್ಲಿ ಫಲವತ್ತತೆಯನ್ನು ಹೆಚ್ಚು ಮಾಡುತ್ತೆ. ಕಹಿಯಾದ ವಸ್ತುಗಳು ಗಿಡಗಳಿಗೆ ತುಂಬ ಉಪಯೋಗಕಾರಿ. ನಾನು ಎಂಟರಿಂದ ಹತ್ತು ಚಮಚದಷ್ಟು ಬೇವಿನ ಹಿಂಡಿಯನ್ನು ಈ ಎರಡು ಲೀಟರ್ ನೀರಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬರುವಂಥದ್ದು ಎಪ್ಸಮ್ ಸಾಲ್ಟ್. ಗಿಡಗಳಲ್ಲಿ ಆಹಾರವನ್ನು ತಯಾರಾಗಬೇಕಾದ್ರೆ, ಗಿಡಗಳಲ್ಲಿ ಹೆಚ್ಚಾಗಿ ಹಸಿರು ಇರಬೇಕಾದ್ರೆ ಈ ಎಪ್ಸಮ್ ಸಾಲ್ಟ್ ಬೇಕೇ ಬೇಕು. ಹೆಚ್ಚು ಗ್ರೀನ್ ಆಗಿದ್ದರೆ ಗಿಡಗಳು ಹೆಚ್ಚು ಆಹಾರವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಹೆಚ್ಚು ಆಹಾರವನ್ನು ಪ್ರೊಡ್ಯೂಸ್ ಮಾಡಿದ್ರೆ ಹೂಗಳ ಸಾ ಸಂಖ್ಯೆ ಹಾಗೂ ಆಕಾರ ಕೂಡ ಹೆಚ್ಚಾಗಿರುತ್ತೆ. ಗ್ರೀನ್ರಿ, ಗಿಡಗಳಲ್ಲಿ ಗ್ರೀನ್ರಿಯನ್ನು ಇದು ಆ್ಯಡ್ ಮಾಡುತ್ತೆ. ಸೊ ಇದನ್ನು ಗಿಡಗಳಿಗೆ ಕೊಡೋದ್ರು ಒಂದು ಒಳ್ಳೆಯ ಉಪಾಯ ಅಂತ ಹೇಳ್ಬೋದು ಗಿಡಗಳನ್ನು ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೆ. ಇದನ್ನು ನಾನು ಎರಡು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಸ್ಪೂನನ್ನು ತಗೊಳ್ಳಿ, ಎರಡು ಸ್ಪೂನ್ನಷ್ಟು ನೀವು ಇದನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಈ ಕಟ್ಟಿಗೆ ಅಥವಾ ಸಗಣಿಯ ಕುಳ್ಳಿನ ಬೂದಿ. ಇದನ್ನು ನಾನು ಏನು ಮಾಡ್ತಾ ಇದ್ದೀನಿ, ಎರಡು ಸ್ಪೂನ್ನಷ್ಟು ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕ್ಯಾಲ್ಶಿಯಂ ಹಾಗೂ ಫಾಸ್ಫರಸ್ ಹೇರಳವಾಗಿರೋದ್ರ ಜೊತೆಗೆ ಇದು ಕೂಡ ಮಣ್ಣನ್ನು ಲೈಟಾಗಿ ಆ್ಯಸಿಡಿಕ್ ಮಾಡುತ್ತೆ. ನೋಡಿ, ನಾನು ಇದನ್ನು ಏನು ಮಾಡಿದ್ದೀನಿ, ಸುಟ್ಟ ನಂತರ ಅದರಲ್ಲಿ ಕೆಲವೊಂದು ಹಾರ್ಡ್ ಪಾರ್ಟಿಕಲ್ಸ್ ಉಳ್ಕೊಂಡಿರುತ್ತೆ, ಕಟ್ಟಿಗೆಯ ಪೀಸಸ್ ಉಳ್ಕೊಂಡಿರುತ್ತೆ. ಅದನ್ನು ಈ ರೀತಿ ಒಂದು ಜರಡಿಯನ್ನು ತಗೊಂಡು ಜರಡಿ ಹಿಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಸೂಕ್ಷ್ಮ ಅದರಲ್ಲಿರುವಂಥ ಫೈನ್ ಪೌಡರ್ ಮಾತ್ರ ಸಿಗುತ್ತೆ, ಯಾವುದೇ ಯಾವುದೇ ರೀತಿ ವೇಸ್ಟೇಜ್ ಇರಲ್ಲ. ಫೈನ್ ಪೌಡರ್ ಗಿಡಗಳಿಗೆ ಹಾಕೋದ್ರಿಂದ ಬೆನಿಫಿಟ್ಸ್ ಕೂಡ ನಮಗೆ ಡಬಲ್ ಆಗಿ ಸಿಗುತ್ತೆ. ಜೊತೆಗೆ ನಾನು ಹೇಳಿರೋ ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಇರೋದ್ರಿಂದ ಗುಲಾಬಿ ಗಿಡದಲ್ಲಿ ಏನು ಹೊಸ ಚಿಗುರು, ಹೊಸ ಒಂದು ಬ್ರಾಂಚಸ್ ಬರುತ್ತಲ್ಲ, ಅದು ತುಂಬ ಸ್ಟ್ರಾಂಗಾಗಿ ಬರುತ್ತೆ. ಸ್ಟ್ರಾಂಗಾಗಿ ಬರೋದ್ರಿಂದ ಅದರ ಪ್ರತಿಯೊಂದು ಬ್ರಾಂಚ್ನಲ್ಲೂ ನಿಮಗೆ ಹೂಗಳ ಕ್ವಾಂಟಿಟಿ ಹೆಚ್ಚಾಗಿ ಸಿಗುತ್ತೆ. ಇದನ್ನು ಕೂಡ ನೀವು ಕೇವಲ ಎರಡು ಚಮಚ ಮಾತ್ರ ಉಪಯೋಗ ಮಾಡ್ಕೊಳ್ಳಿ. ಎಪ್ಸಮ್ ಸಾಲ್ಟ್ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ, ಆದರೆ ಬೂದಿ ಮಾತ್ರ ಕೇವಲ ಎರಡು ಚಮಚ ಮಾತ್ರ ಬೇಕು. ಇದನ್ನು ಚೆನ್ನಾಗಿ ನೀರಿನಲ್ಲಿ ಯಾವುದಾದ್ರೂ ಒಂದು ಟೂಲ್ ಅಥವಾ ಒಂದು ಕಟ್ಟಿಗೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದು ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಮಣ್ಣಿನಲ್ಲಿ ಕರಗುತ್ತೆ, ತನ್ನ ಎಲ್ಲ ಅಂಶಗಳನ್ನು ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ಇದನ್ನು ಒಂದು ಯಾವುದಾದ್ರೂ ಒಂದು ಲಿಡ್ ಆಗಿರ್ಬೋದು, ಈ ರೀತಿ ಬ ಡಬ್ಬದಲ್ಲಿ ಹಾಕಿದರೆ ಅದನ್ನು ಕ್ಲೋಸ್ ಮಾಡಿ ಮಿನಿಮಮ್ ಮೂರು ದಿನಗಳವರೆಗೆ ಇದನ್ನು ಹಾಗೆ ಇಡಬೇಕು. ಮಧ್ಯದಲ್ಲಿ ನೀವು ಅಲ್ಲಾಡಿಸ್ ಯಾವುದಾದ್ರೂ ಒಂದು ಕಟ್ಟಿಗೆಯಿಂದ ಇದನ್ನು ಮಿಕ್ಸ್ ಮಾಡಿದ್ರೂ ಒಳ್ಳೆಯದು. ಸೊ ನೋಡಿ, ಮೂರು ದಿನಗಳ ನಂತರ ಇದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಜೊತೆಗೆ ಎಲ್ಲ ಒಂದು ಅದರಲ್ಲಿರುವಂಥ ಸತ್ವ ಇದರಲ್ಲಿ ಬಿಟ್ಕೊಂಡ್ಬಿಟ್ಟಿದೆ. ಇದನ್ನು ನಾವೇನು ಮಾಡಬೇಕು, ಗಿಡಗಳಿಗೆ ಯಾವ ರೀತಿ ಫೀಡ್ ಮಾಡಬೇಕು, ಎಷ್ಟು ಒಂದು ಅಳತೆಯಲ್ಲಿ ಫೀಡ್ ಮಾಡಬೇಕು. ಫಸ್ಟ್ ಆಫ್ ಆಲ್ ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಳಗಡೆ ಏನಾದರೂ ಬೂದಿ ಆಗಿರ್ಬೋದು ಅಥವಾ ಬೇವಿನ ಹಿಂಡಿ ಉಳ್ಕೊಂಡಿದ್ರೆ ಅದು ಕೂಡ ಮತ್ತೆ ನೀರಿನಲ್ಲಿ ಮಿಕ್ಸ್ ಆಗಲಿ. ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಮೂರು ಲೀಟರ್ನಷ್ಟು ನೀರನ್ನು ತೊಗೊಂಡಿದ್ದೀನಿ. ಮೂರು ಲೀಟರ್ ನೀರಿನಲ್ಲಿ ಕೇವಲ ಒಂದು ಲೀಟರ್ ಅಥವಾ ನೀವು ಯಾವ ಒಂದು ಮಗ್ನಿಂದ ಅಳತೆ ಮಾಡ್ಕೊಂಡಿರ್ತೀರೋ ಆ ಒಂದು ಮಗ್ನ ತುಂಬ ಅಥವಾ ಒಂದು ಯಾವುದಾದ್ರೂ ಒಂದು ಬಾಟಲ್ ಆಗಿರ್ಬೋದು, ಯಾವುದಾದ್ರೂ ಒಂದು ನೀವು ಅಳತೆಗೆ ಇಟ್ಕೊಳ್ಳಿ, ಅದರ ಒಂದು ಮಾ ಅಳತೆಯನ್ನು ಮಾತ್ರ ಒಂದು ಮೂರು ಲೀಟರ್ ನೀರಿನಲ್ಲಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿನಿಮಮ್ ಇದು ಕೂಡ ಒಂದು ಲೀಟರ್ನಷ್ಟೇ ಇದೆ. ಈ ಒಂದು fertilizer ಒಂದು ಲೀಟರ್ನಷ್ಟೇ ಇದೆ. ಒಂದು ಲೀಟರ್ fertilizer ಗೆ ಮೂರು ಪಟ್ಟು ನಾನು ಅಂದರೆ ಮೂರು ಲೀಟರ್ ನೀರನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಳುವಾಗಿ ರೆಡಿ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಆದರೆ ಇದರ ಬೆನಿಫಿಟ್ಸ್ ಮಾತ್ರ ಗಿಡಗಳಿಗೆ ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ಹಿಂದೆ ಸಾಲಿಡ್ fertilizer ಅಂದರೆ ಪೌಡರ್ ಫಾರ್ಮ್ನಲ್ಲಿ ಕಂಪೋಸ್ಟ್ ಎಲ್ಲ ಹಾಕೋದನ್ನು ತೋರಿಸಿದ್ನಲ್ಲ, ಇವಾಗ ಲಿಕ್ವಿಡ್ ಕೊಡೋದ್ರಿಂದ ಗಿಡಗಳು ಇದನ್ನು ಚೆನ್ನಾಗಿ ಹೀರ್ಕೊಂಡು ಇನ್ನಷ್ಟು ಹೆಚ್ಚು ಗ್ರೋತ್ ಪಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಒಂದು ಸಾರಿ ನಾವು ಪೌಡರ್ ಫಾರ್ಮ್ ಅಂದರೆ ಸಾಲಿಡ್ ಫಾರ್ಮ್ನಲ್ಲಿ fertilizer ಕೊಟ್ಟರೆ ನೆಕ್ಸ್ಟ್ ಎಂಟರಿಂದ ಹತ್ತು ದಿನಗಳ ಗ್ಯಾಪ್ ಅಥವಾ ಹದಿನೈದು ದಿನಗಳ ಗ್ಯಾಪಲ್ಲಿ ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಎರಡರ ಕಾಂಬಿನೇಷನ್ ಸಮತೋಲನದಲ್ಲಿರುತ್ತೆ. ಬೆನಿಫಿಟ್ಸ್ ಕೂಡ ನಮಗೆ ಅಂದರೆ ಅದರ ಪ್ರಯೋಜನ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೆಯಲ್ಲಿ ನಾವು ತುಂಬ ಈಸಿಯಾಗಿ ಗಿಡಗಳಲ್ಲಿ ಗ್ರೋತ್ ಆ್ಯಕ್ಟಿವ್ ಮಾಡುವಂಥ fertilizer ರೆಡಿ ಮಾಡ್ಕೊಳ್ಬೇಕು ಅಂತ. ಇದನ್ನು ತಿಂಗಳಿಗೆ ಒಂದು ಸರಿ ಕೊಟ್ಟರೂ ಕೂಡ ತುಂಬ ಒಳ್ಳೆಯದು. ಸೊ ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡದೆ ಮುಂದೆ ಹೋಗಬೇಡಿ. ಜೊತೆಗೆ ಏನಾದರೂ ಡೌಟ್ಸ್ ಇದ್ದರೆ, ನಿಮಗೆ ಏನಾದರೂ ಕಮೆಂಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. Thank you for watching. Bye, happy gardening. ಕೊನೆಯದಾಗಿ ಒಂದು ಮಾತೇನು ಅಂತಂದರೆ, ನಿಮ್ಮ ಗೆಲುವನ್ನು ಯಾರೂ ನಿರ್ಧಾರ ಮಾಡಲು ಸಾಧ್ಯವಿಲ್ಲ, ಅದ ಅದು ಸ್ವತಃ ನಿಮ್ಮ ಮೇಲೆ ಮಾತ್ರ ಡಿಪೆಂಡ್ ಆಗಿರುತ್ತೆ. ಸೊ ನೀವು ಎಷ್ಟು ನೀವು ಮಾಡುವ ಕೆಲಸದ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದೀರಾ ಅದರ ಮೇಲೆ ನಿಮ್ಮ ಒಂದು ಗೆಲುವು ಆಗಿರ್ಬೋದು, ನಿಮ್ಮ ಒಂದು ಸಕ್ಸಸ್ ಆಗಿರ್ಬೋದು ಡಿಪೆಂಡ್ ಆಗಿರುತ್ತೆ. ಬಾಯ್.